गुड इवनिंग फ्रेंड्स संडे इवनिंग क्लास अ इंग्लिश ग्रामर क्लास एज यू नो दैट इन प्रीवियस क्लास यूल डिंग अबउ टू कैसे अंडर दैटू फर्स्ट नाम वी गॉट सम एक्सापल यू यूट द केस टुडे इज सेकंड केस दट अक्यूजेटिव केस ಆರ್ ಆಬ್ಜೆಕ್ಟಿವ್ ಕೇಸ್ ಅಂದರೆ ದ್ವಿತೀಯ ವಿಭಕ್ತಿ ಪ್ರತಿ ಅಂತಾಗುತ್ತೆ ಇನ್ ದಿಸ್ ಕೇಸು ಆರ್ ದ ನೌನ್ಸ್ ಆ್ಯಂಡ್ ಕ್ರೌನ್ಸ್ ಆರ್ ಫಂಕ್ಷನಿಂಗ್ ಆ್ಯಸ್ ದ ಆಬ್ಜೆಕ್ಟ್ ಆ್ಯಂಡ್ ಕೋರ್ಸ್ ದೇ ಆರ್ ನೌನ್ ಆ್ಯಲ್ ಆರ್ ಆಬ್ಜೆಕ್ಟ್ ಕೇಸ್ ಅಂದರೆ ಕರ್ಮಪದವಾಗಿ ಕಾರ್ಯ ಮಾಡುವ ಎಲ್ಲ ನಾಮಪದಗಳು ದ್ವಿತೀಯ ವಿಭಕ್ತಿ ಆಗುತ್ತವೆ ಬೈ ಪುಟ್ಟಿಂಗ್ ಆರ್ ಬೈ ನೌ ದಟ್ ಸಮ್ಮ ಕಾಮನ್ ಕ್ವೆಶನ್ಸ್ ಲೈಕ್ ವಾಟು ಹೋಮು ವಿಲ್ ಗೆಟ್ ದ ರಿಕ್ವೈರ್ಡ್ ಆಬ್ಜೆಕ್ಟ್ ಅಂದರೆ ಇಲ್ಲಿ ನಾವು ಕ್ರಿಯಾಪದಕ್ಕೆ ವಾಟು ಅಥವಾ ಹೋಮು ಅಂತ ಪ್ರಶ್ನೆ ಮಾಡಿದರೆ ನಮಗೆ ಕ್ರಿಯಾಪದ ಸಿಗುತ್ತದೆ ಸಮ್ಮ ಕಾಮನ್ ಎಕ್ಸಾಂಪಲ್ಸು ವಿಲ್ ಬಿ ದ ನೆಕ್ಸ್ಟ್ ಲೈಟು ಅಫ್ಕೋರ್ಸ್ ದಟ್ ಈಸ್ ಅಕ್ಯೂಸ್ ಎಟ್ ಅಕ್ಯೂಸ್ ಆರ್ ಕೇಸ್ సమ్ కమను సిన్ ఇయర్ ఫస్ట్ వన్ ఇది శ్రీ వాట్ ఈ క్లాస్ ఇయర్ క్వశ్చన్ వాట్ సెకండ్ వన్ ఇ డాక్టర్ ట్రీట్స్ ద పేజెంట్స్ ఇయర్ ద క్వశ్చన్ ఇస్ హోమ్ ద పైలెట్ ఫ్లైస్ ఏరోప్లైన్స్ ఇయర్ క్వశ్చను కమ్స్ వాట్ ఫోర్త్ వన్ ఇస్ కాళిద రోడ్ శుత ఇద క్వశ్చన్ ఈజ వాట్ ఫిఫ్త్ వన్ ఐ అమ్ ईटिंग एंड ऐपल द क्वेश्चन अर्जिंग इज वॉक्स नोज रीडिंग बुक द क्वेश्चन इज वाट सेवेंथ फोनो दर्ज इज वाट सिंपल वर्डस ई कैन सेफ क्वेश्चन लाइक वाट हूम इफ दे आर अक्टे आर ಆಬ್ಜೆಕ್ಟ್ ಕೇಸ್ ಅಂದರೆ ವಾಕ್ಯಗಳಲ್ಲಿ ನಾವು ವಾಟು ಅಥವಾ ಹೋಮ್ ಅಂತ ಉಪಯೋಗ ಮಾಡಿದರೆ ಅದು ದ್ವಿತೀಯ ವ್ಯಕ್ತಿ ಅಥವಾ ಆಬ್ಜೆಕ್ಟ್ ಕೇಸು ಅಥವಾ ಅಕ್ಯುಸಟಿ ಕೇಸ್ ಆಗುತ್ತೆ ಇವತ್ತಿಗೆ ಬೈದ ನೆಕ್ಸ್ಟ್ ಕ್ಲಾಸ್ ವರ್ಕ್ಔಟ್ ಇಲ್ಲ ಡಿಸ್ಟೆಡ್ ಕೇಸ್ ಅಂದರೆ ತೃತೀಯ ವ್ಯಕ್ತಿಪತ್ವಗಳನ್ನ ತಿಳಿಯೋಣ ಮತ್ತು ಕಲಿಯೋಣ ನೋಟು ಕೂಟಗಣರು ತಿಳ್ಕೊಳ್ಳಿ ಮತ್ತು ಹಾಗೆ ಮಾಡಿ ಕೊನೆಗೆ నమ్మల్కి సబ్స్క్రైబ్ మహామే లైక్ మి మరి ఫ్రెండ్స్కి శేర్ మిస్ట్ వర్డీ థ్యాంక్ యూ వెరి వెరీ మచ్ బాయ్